ದರ್ಶನ್ ಸ್ಟೆಪ್ನಿ ಆದಂಥ ಪವಿತ್ರ ಗೌಡ ವಿಧಿವಶ. ಹೌದು, ಏನಾಯ್ತು ಹಂಗಾರೆ ಸತ್ಯ ಹೋದ್ಲ ಅವಳು? ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ನಟ ಪವಿತ್ರ ಗೌಡ ದರ್ಶನ್ ಅವಳ ಸ್ಟೆಪ್ನಿ ಅಂತಲೂ ಕೂಡ ಹೇಳ್ಬೋದು. ಇದೇ ಸ್ಟೆಪ್ನಿಯಿಂದ ಇಂದು ಜೈಲು ಕೂಡ ಸೇರಿದ್ದಾನೆ ದರ್ಶನ್. ಇನ್ನು ಈ ಕುಖ್ಯಾತಿಲಿ ಪವಿತ್ರ ಗೌಡನೇ ಎ ಒನ್ ಆರೋಪಿಯಾಗಿದ್ದಾಳೆ. ಸದ್ಯ ಇದೇ ಸಂದರ್ಭದಲ್ಲಿ ಪವಿತ್ರ ಗೌಡ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ರೇಣುಕಾಸ್ವಾಮಿ ತಾಯಿ ಮತ್ತು ತಂದೆ ಹಾಗೂ ಆ ರೇಣುಕಾಸ್ವಾಮಿ ಹೆಂಡತಿ ಶಾಪ ಹಾಕಿದ್ದಾರೆ. ನನ್ನ ಮಗನಿಗೆ ಯಾವ ರೀತಿ ನೀನು ಶೆಡ್ಡಲ್ಲಿ ಸಾಯಿಸಿ ಚಿತ್ರಹಿಂಸೆ ಕೊಟ್ಟು ನರಳಿ ನರಳಿ ಸಾಯೋಗ ಮಾಡಿದಿರೋ, ನಮ್ಮ ಶಾಪ ನಿನಗೆ ತಟ್ಟದಲ್ಲಿ ಇರೋದಿಲ್ಲ. ನೀನು ಕೂಡ ಅದೇ ಥರ ನರಳಿ ಅದೇ ಶೆಡ್ನಲ್ಲಿ ಆ ನನ್ನ ಮಗನಿಂದಾನೇ ನೀನು ಕೂಡ ಕೊಲೆ ಆಗ್ತೀಯ. ನನ್ನ ಮಗನಿಗೆ ಹೆಂಗೆ ಸಾಯಿಸಿದ್ದರೋ ಅದೇ ರೀತಿ ನೀನು ಸಾಯ್ತೀಯ. ಸತ್ತಿ ಅದೇ ಗೊಚ್ಚೆ ಗುಂಡಿಲಿ ನಿನ್ನ ಹೆಣನೂ ಸಿಗುತ್ತೆ, ನಾಯಿ ನಿನ್ನ ಹೆಣನೂ ಕೂಡ ಎಳ್ಕೊಂಡು ಹೋಗುವಂಥ ಸ್ಥಿತಿ ಬರಬೇಕು, ಬರುತ್ತೆ ಅಂತ ಹೇಳಿ ಶಾಪ ಕೂಡ ಹಾಕಿದ್ದಾರೆ. ಈ ಮೂಲಕ ಅವಳ ಬದುಕಿದ್ದಾಗಲೇ ಅವಳ ಫೋಟೋಗೆ ಕೂಡ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದಾರೆ ರೇಣುಕಾಸ್ವಾಮಿ ಕುಟುಂಬದವರು ಅಂತಲೂ ಕೂಡ ಹೇಳ್ಬೋದು. ಹೌದು, ಪವಿತ್ರ ಗೌಡ ದರ್ಶನಿಂದ ಆದಂತಹ ಅನ್ಯಾಯ ಅಷ್ಟೇ ಸ್ಥಳ. ಈಗ ಒಂದೊಂದು ಅನ್ಯಾಯಗಳು ಕೂಡ ಈಗ ಒಬ್ಬೊಬ್ಬರಾಗಿ ಬಂದು ಹೇಳ್ತಿದ್ದಾರೆ ಈ ಪಾಪಿಗಳ ಮೇಲೆ. ಇಂಥ ಪಾಪಿಗಳಿಗೆ ಕಠಿಣ ಅಥವಾ ಕಠಿಣ ಶಿಕ್ಷೆ ಆಗಿ ಗಲ್ಲಿಗೇರಿಸಿದ್ರು ಕೂಡ ತಪ್ಪಾಗಲ್ಲ.